ನೀನ್ ತಪ್ಪು ಮಾಡಿಲ್ವಾ? ಮದುವೆಗೆ ಮುಂಚೆ ಲವ್ ಮಾಡಿ ಯಾರು ತಪ್ಪೇ ಮಾಡಿರಲ್ಲ ಲವ್ ಮಾಡೋದು.
ಹುಡುಗ ನಾನು. ನೀನು ಮಾಡಿರೋ ತಪ್ಪು ಅವ್ರಿಗೂ ಗೊತ್ತಾಗ್ಲಿ ಬಾ. ಏನದು ಲವರ್ ತಾನೇ ಇದು?
ಹ್ಞೂ ಲವರ್. ಏನಿವಾಗ
ಬಿಟ್ಬೇಕಾರೆ ಆಚೆಗೆ
ನಾನೇ ಹೋಗೋಣ? ಮದ್ವೆ ಮಾಡ್ಕೊಟ್ಟಿರೋದೇನಕ್ಕೆ ಮನೆ ಬಿಟ್ಟು ಹೋಗಕ್ಕ?
ಈ ಥರ ಎಲ್ಲ ಮಾತಾಡು ಅಂತ ಹೇಳ್ಕೊಟ್ಟವ್ರಾ? ನಾಚಿಕೆ ಆಗಲ್ವ? ಹ್ಞೂ ಅಂತ ಇದೆಯಲ್ಲ, ಯಾಕೆ ಚೇಂಜ್ ಮಾಡಿದೆ?
ನಾನು ಯಾರು ಅಲ್ಲ, ಹೋಗು.
ನನ್ನ ಪರ್ಮಿಷನ್ ಕೇಳ್ದಾ?
ಆಯ್ತು, ಯಾರು ಅಲ್ಲ, ಹೋಗು. ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡ.
ಏನು ಮಾಡ್ತೀಯ? ಟೀ ಮೂಲೆ ಕೊಂಡ್ರು ಸಿರುವೆ.
ಭ್ರಮೆ.
ಸರಿ ಆಯಿತು, ಮುಂಚೆ ಯಾರನ್ನ ಲವ್ ಮಾಡ್ತಿದ್ದೆ ಹೇಳು.
ಹೆಸರು ಯಾರ್ದಿತ್ತು? ನಾನು ವಿಡಿಯೋನೇ ಮಾಡಲ್ಲ ಇನ್ಮೇಲೆ, ಓಕೆನಾ? ನಾನು ಚೇಂಜ್ ಮಾಡಲ್ಲ ಇವಾಗ, ಅದೇ ಇರ್ಲಿ.
ಬೇಡ, ಚೇಂಜ್ ಮಾಡು. ಏಕೆ ಅದು ಹೇಳು, ಡೇಟ್ ಇದೆ ನೋಡೋಣ.
ಡೀಟೇಲ್ ಆಗಿ ಹೇಳ್ಬಿಡ್ಬೇಕಾಗುತ್ತೆ ಇವಾಗ. ಏನು ಗೊತ್ತಾ ಗೈಸ್, ನಾ
ಮನೆ ಗೇಟ್ ಕೈ ಹಾಕೊಂಡು ನೀನು ಲಾಯಕ್ಕಿಲ್ಲ ನೀನು.
ಬರ್ಬೇಡ ಬರ್ಬೇಡ, ಹೋಗು ಹೋಗು ಸುಮ್ಮನೆ.
ನಮ್ಮನೆ ಇದು. ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ನಮ್ಮ ನವಿಗೆ ಒಂದು prank ಮಾಡೋಣ ಗೈಸ್ ಇವತ್ತು. ಅವಳು ನಮ್ಮ ಟೈಟಲ್ ಇದೆಯಲ್ಲ, ಅದು ಹೆಸರು ಇದೆಯಲ್ಲ ನಮ್ಮದು, ಅದನ್ನು ಚೇಂಜ್ ಮಾಡಿಬಿಟ್ಟಿದ್ದಾಳೆ. ಯಾಕೋ ಏನೋ ಗೊತ್ತಿಲ್ಲ. ಅದು ಬಂದು ಸುದೀಪ್ ಅಂತ ಅವಳು ಹಾಕೊಂಡಿದ್ದಾಳೆ. ಗೊತ್ತು ನನಗೆ ಸುದೀಪ್ ಅಂತವ. ಅದನ್ನು ನಿನ್ನ ಬಾಯ್ ಫ್ರೆಂಡ್ ನೇಮ ಹಾಕೊಂಡಿದ್ಯಾ ಅಂತ ರೇಗಿಸಿ ಇವತ್ತು ಚೆನ್ನಾಗಿ ಗೋಳೈಕೊಳ್ಳೋಣ ನಮ್ಮ ನವಿನ. ಬನ್ನಿ, ಏನು ಹೇಳ್ತಾಳೆ ಅವಳು ಬಾಯಲ್ಲಿ ಏನು ಬರುತ್ತೆ ಕೇಳೋಣ. ಏನು ಮಾಡ್ತಾ ಇದೆಯಾ ನವಿ? ಕುತ್ಕೊಂಡಿದ್ದಾಳೆ ಗೈಸ್. ಆಲ್ಮೋಸ್ಟ್ ಸಂಜೆ ಆಗಿದೆ ಇವಾಗ. ವೀಡಿಯೋಗೆ ಏನೋ ಟೈಟಲ್ ಕೊಟ್ಬಿಟ್ಟು ತಮ್ಮನೇಲಿ ಏನೋ ಮಾಡ್ತಾ ಇದ್ದಾಳೆ. ಅಲ್ಲ, ಏನಕ್ಕೆ ಹೆಸರು ಚೇಂಜ್ ಮಾಡಿದ್ಯಾ ಅಂತ ಗೊತ್ತಾಗಲಿಲ್ಲ. ಹಲೋ,
ಸುಮ್ಮನೆ ವಿಡಿಯೋ ಹೊಡ್ದಿತ್ತಿರ್ಲ್ವಲ್ಲ, ಅದೇ ಹೆಸರು ಚೇಂಜ್ ಮಾಡಿ.
ಹಾಂ, ನಂಗೆ ಗೊತ್ತು ಎಸ್ ಅಂದರೆ ಯಾರು ಏನು ಅಂತ.
ಯಾರು?
ನಿನ್ನ ಬಾಯ್ ಫ್ರೆಂಡ್ ತಾನೇ?
ಹ್ಞೂ,
ನಾಚಿಕೆ ಆಗಲ್ವ ಹ್ಞೂ ಅಂತ ಇದೆಯಲ್ಲ?
ಯಾಕೆ ಮದು?
ಅಲ್ಲ, ನಾಚಿಕೆ ಆಗಲ್ವ ಹ್ಞೂ ಅಂತ ಇರೋದಕ್ಕೆ?
ಹ್ಞೂ, ಮತ್ತೆ ನೀವು ಹೇಳಿದ್ಕೆ ಹ್ಞೂ ಅಂದೆ ಅಪ್ಪ. ನಾನು ಹೇಳಿದ್ದೆ ನಮ್ಮ ಬಾಯ್ ಫ್ರೆಂಡ್ ಅಂತ.
ತಪ್ಪು ತಾನೇ?
ನೀವೇ ಹೇಳಿದ್ರಲ್ಲ ನಂಗೆ ಗೊತ್ತು ಅಂತ.
ನಾನು ಕೇಳಿದಷ್ಟೇನೆ, ನೀನು ಅದಕ್ಕೆ ತಪ್ಪು ತಾನೇ ಇದು?
ಮತ್ತೆ ಅದಕ್ಕೆ ಹ್ಞೂ ಅಂದೆ ನಾನು ತಮಾಷೆಗೆ. ಯಾಕೆ ತಪ್ಪು ಅನ್ಸುತ್ತೆ? ನೀವು ಮದುವೆಕ್ಕಿಂತ ಲವ್ ಮಾಡಿಲ್ವಾ? ಹಂಗೆ ನಾನು ಲವ್ ಮದುವೆ ಮುಂಚೆ ಲವ್ ಮಾಡಿದ್ದೆ.
ನಿಜವಲ್ಲ ಲವ್ ಮಾಡಿದ್ಯಾ?
ಹ್ಞೂ, ನಿಜ, ಹೋಗ್ರಿ ಸುಮ್ಮನೆ.
ಸುಳ್ಳು ಸುಳ್ಳು ಹೇಳ್ಬೇಡ, ಕೋಪ ಬರ್ಸೋರು ಎರಡು ಬಿಡ್ತೀನಿ ನೋಡ ಆಮೇಲೆ.
ಮತ್ತೆ ನೀವೇ ಕೇಳಿದ್ರಿ ನಿನ್ ಯಾರು ಒಂದ್ ಲವರ್ ತಾನೆ ಅಂತ, ಯಾಕಂದ್ರಿ ಮತ್ತೆ?
ನಾನು ಸುಮ್ಮನೆ ಹಂಗಂದೆ.
ಸುಮ್ನೆ ಯಾಕಂತೀರಾ?
ನೋಡಿ ಗೈಸ್, ವೀಡಿಯೋ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಬರ್ತಾರೆ ಅವರು. ನಮ್ಮ ನವಿ, ನಾನು ಸುಮ್ಮನೆ ರೇಗ್ಸನ ಅಂತ ಬಂದಿದ್ದು, ಇವಳು ನಾನು ರೇಗ್ಸನ ಅಂತ ಬಂದಿದ್ದರೆ
ಯಾಕೆ ರೇಗಿಸ್ತೀರಾ? ಇಂಥ ವಿಚಾರದಲ್ಲೆಲ್ಲ ರೇಗಿಸ್ತಾರಾ?
ತಪ್ಪು ತಾನೇ ನೀನು ಮಾಡಿರೋದು ಹಂಗಾರೆ?
ಹ್ಞೂ, ನೀನ್ ತಪ್ಪು ಮಾಡಿಲ್ವಾ? ಮದುವೆಗೆ ಮುಂಚೆ ಲವ್ ಮಾಡಿ ಯಾರು ತಪ್ಪೇ ಮಾಡಿರಲ್ಲ ಲವ್ ಮಾಡೋದೇ ತಪ್ಪ?
ಹುಡುಗ ನಾನು, ಯಾರು ಮಾಡಲ್ಲ, ಆಫ್ಕೋರ್ಸ್ ತಪ್ಪು.
ಲವ್ ಮಾಡೋದ್ ತಪ್ಪಾ?
ನಾನು ಲವ್ ಮಾಡಿಲ್ಲ, ಯಾರು ಹೇಳಿದ್ ನಿಂಗೆ ನಾನು ಲವ್ ಮಾಡಿದ್ದೀನಿ ಅಂತ?
ನೀನೇ ಹೇಳ್ಕೊಂಡಿದ್ಯಪ್ಪ.
ನಾನು ಸುಮ್ಮನೆ ಸುಳ್ಳು ಸುಳ್ಳು ಹೇಳಿದ್ದೀನಿ ನಿಂತರ.
ನಾನು ಹಂಗೆ ಸುಮ್ಮನೆ ಸುಳ್ಳು ಹೇಳ್ದೆ, ಓಕೆನಾ?
ಇವಾಗಿನೇ ಹೇಳ್ದಲ್ಲ,
ಅದೇ ಸುಮ್ಮನೆ ಸುಮ್ಮನೆ ಹೇಳ್ದೆ.
ಗೈಸ್, ಇವಳಿಗೆ ತುಂಬ ಒದೆ ಕೊಟ್ಟಿಲ್ವಲ್ಲ, ಅದರಿಂದ ಇವಳು ಜಾಸ್ತಿ ಹಿಂಗೆ
ಗೈಸ್, ಯಾರು ಜಗಳ ಮಾಡ್ಕೊ ಬಂದಿದ್ದು ಫಸ್ಟು? ಇವರೇನೆ. ಅದು ಬೇರೆ ವಿಡಿಯೋ ಮಾಡ್ತಾವ್ರೆ ಇಂಥ ವಿಚಾರದಲ್ಲೆಲ್ಲ. ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡ್ಬೇಕು
ಏನು ಮಾಡ್ತಾರೆ? ನೀನು ಮಾಡಿರೋ ತಪ್ಪು ಅವ್ರಿಗೂ ಗೊತ್ತಾಗಲಿ ಬಾ. ಹ್ಞೂ, ನನ್ನ ಮಗಳು ತುಂಬ ಒಳ್ಳೆಯವಳು, ತುಂಬ ಸಾಚ ಅಂತ ಎಲ್ಲ ಹೇಳ್ತಾರಲ್ಲ, ಗೊತ್ತಾಗಲಿ ಎಷ್ಟು ಕೆಟ್ಟವಳು ಅನ್ನೋದು.
ಅಷ್ಟೇ ಅಂದ್ಬಿಟ್ಟು ನಂಗೆ ಬತ್ತ ಬತ್ತ ಸೀರಿಯಸ್ ಆಗ.
ನೀನು ಮಾಡಿರೋ, ನಾನು ಕೆಟ್ಟವನೊಂದು ಮದುವೆಗೆ ಮುಂಚೆನೇ ಗೊತ್ತು ಬಿಡು.
ನೀನ್ ಕೆಟ್ಟವಳು ಅಂತ ಗೊತ್ತು ಬಾ. ಹಂಗೆ ನಾನು ಇವಾಗ ಗೊತ್ತಾಗುತ್ತೆ ಅಷ್ಟೇನೆ. ಹೋಗು, ನಾನು ಏನೋ ಹೇಳೇ ಇಲ್ಲ, ನೀನೇ ತೆಗ್ದಿದ್ದು.
ತಪ್ಪು ಮಾಡಿಬಿಟ್ಟು ಹೆಂಗೆ ಏನು ಹೇಳಿಲ್ಲ
ಹೆಸರು ಏನೋ ಚೇಂಜ್ ಮಾಡಿದ್ಯ ಅಂದ್ರೆ ಸುಮ್ಮನೆ ವಿಡಿಯೋ ಓಡ್ತಿದ್ದಿಲ್ವಲ್ಲ ಅದಕ್ಕೆ ಅಂತ ಅಂದೆ. ನೀನು ನಂಗೆ ಗೊತ್ತಾ ಏನೋ ಚೇಂಜ್ ಮಾಡಿದೆ ಅಂತ, ನೀನ್ ಲವರು ಅಂತ ಹೇಳ್ದೆ.
ಅಲ್ಲ, ಏನಿದು? ಏನದು?
ಎಸ್,
ಅದೇ ಏನದು ಎಸ್ ಅಂದರೆ
ಅದೆಲ್ಲ ಯಾಕೆ ಬೇಕು ನಿಂಗೆ?
ಲವರ್ ತಾನೇ ಇದು.
ಹ್ಞೂ, ಲವರ್. ಏನಿವಾಗ ಸುಮ್ಮನೆ ಹೋಗು.
ಓವರ್ ಆಗಾಡಿದ್ರೆ
ಮತ್ತೆ ನಾನು ಸುಮ್ಮನೆ ಇರೋಳ, ಕೆಣಕೊ ಬಂದಿದ್ದು ನೀನೇ. ನಂಗೆ ಸುಮ್ಮನೆ ಕೋಪ ಬರ್ಸ್ಬೇಡ.
ಹೋಗ್ತಾರೆ ಮನೆ ಬಿಟ್ಟು ಬೇಕಾರೆ ಆಚೆಗೆ.
ನಾನೇ ಹೋಗೋಣ? ಮದ್ವೆ ಮಾಡ್ಕೊಟ್ಟಿರೋದೇನಕ್ಕೆ ಮನೆ ಬಿಟ್ಟು ಹೋಗಕ್ಕ?
ಈ ಥರ ಎಲ್ಲ ಮಾತಾಡು ಅಂತ ಹೇಳ್ಕೊಟ್ಟವ್ರಾ?
ನಾನು ಮಾತಾಡ್ದಾಗ ನೀವೇ ಸಾಕ್ಷಿಗಿದ್ದೀರ. ವಿಡಿಯೋ ಏನಾದ್ರು ಅಪ್ಲೋಡ್ ಆದ್ರೆ ನೀವೇ ಸಾಕ್ಷಿಗಿದ್ದೀರಾ. ನಾನು ಪಾಡು ನಾನು ವಿಡಿಯೋ ನೋಡ್ಕೊಂಡು ಎಡಿಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡು ಟೈಟಲ್ ಕೊಡ್ಕೊಂಡು ಕೂತಿದ್ದೀನಿ.
ಇನ್ನೊಂದೇನು ಗೊತ್ತಾ ಗೈಸ್, ಇದೇ ಥರ ನಾವು ಯಾವಾಗಲೂ ಕಿತ್ತಾಡ್ತಾನೆ ಇರ್ತೀವಿ ಇದೇ ವಿಷಯಕ್ಕೆ. ಆದರೆ ಇವಳು, ನಾನು ಸುಮ್ಮನೆ ರೇಗ್ಸೋಣ ಅಂತ ಬಂದಿದ್ದೆ. ನಾನು ಫಸ್ಟ್ ಆಫ್ ಆಲ್ ನಾನು ವೀಡಿಯೋ ಮಾಡ್ಕೊಂಬಂದಿದ್ದೆ ರೇಗ್ಸೋಣ ಇವಳಿಗೆ ಕೇಳ್ಕೊಂಡು.
ರೇಗ್ಸೋದು ಆಯ್ತು, ನಾನು ರೇಗಿಸ್ದೆ ಅನ್ಕೊಂಡು ಸುಮ್ಮನಾಗ್ಬೇಕಾಯ್ತಲ್ಲ.
ಫಸ್ಟ್ ಆಫ್ ಆಲ್ ನೀನು ನೇಮ್ ಚೇಂಜ್ ಮಾಡಿರೋದು ತಪ್ಪು, ನಾನು ಕೇಳ್ಕೊಂಡು ಚೇಂಜ್ ಮಾಡ್ದಾ? ಯಾರ್ದು ಚಾನಲ್ಲು?
ಎಲ್ಲದಕ್ಕೂ ಪರ್ಮಿಷನ್ ಬೇಕಾ ಗೈಸ್?
ಏ ಯಾರ್ದು ಚಾನಲ್ಲು?
ಯಾರು ಯೂಟ್ಯೂಬ್ ನಡ್ಸೋದು? ನಾನೇ ಹೆವಿ ಜಾಸ್ತಿ ಫಸ್ಟಿಂದನೂ ಮಾತಾಡ್ಸಿರೋದು ನಾನೇ, ನಂದೇ ಯೂಟ್ಯೂಬ್ ಚಾನಲ್.
ಶುರು ಮಾಡ್ತಾರೆ ಯಾರು?
ಏನಂತ ನೇಮ್ ಇತ್ತು ಫಸ್ಟಿಂದ? ನಾನು ಗಾನವಿ ವಿಜಯ್ ಅಂತ ಇದ್ದಿದ್ದು.
ಶುರು ಮಾಡ್ತಾರೆ ಯಾರು?
ಇನ್ನ ಸೈಡಲ್ಲಿ ಹಾಕಿದ್ದೀನಿ ಅದು.
ಅಲ್ಲ, ಚಾನಲ್ ಯಾರು ಶುರು ಮಾಡಿದವರು?
ಶುರು ಮಾಡಿದವ್ರು ಲೆಕ್ಕ ಇಲ್ಲ, ಯಾರ್ದು ಹೆಸರೈತೆ ಅದು ಲೆಕ್ಕ.
ಯಾರ್ದು ಚಾನಲ್ಲು? ಚಾನಲ್ ಯಾರ್ದು?
ನಂಗೆ ಸುಮ್ಮನೆ
ಅಕೌಂಟ್ ಯಾರ್ದು? ದುಡ್ಡು ಯಾರಿಗೆ ಬರುತ್ತೆ? ನೀನು ಯಾರು? ನೀನು ಚೇಂಜ್ ಮಾಡೋಕೆ ನೀನು ಯಾರು ಫಸ್ಟ್ ಅದೇಳು. ಯಾಕೆ ಚೇಂಜ್ ಮಾಡಿದೆ?
ನಾನು ಯಾರು ಅಲ್ಲ, ಹೋಗು.
ನನ್ನ ಪರ್ಮಿಷನ್ ಕೇಳ್ದಾ?
ಆಯ್ತು, ಯಾರು ಅಲ್ಲ, ಹೋಗು. ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡ.
ಏನು ಮಾಡ್ತೀಯಾ? ಮುಟ್ಟು ನೋಡೋ ನೀನು ತಾಕತ್ತಿದ್ರೆ.
ನಂಗೆ ತಾಕತ್ತಿಲ್ಲ, ಹೋಗು.
ಗೈಸ್, ವೀಡಿಯೋ ಮಾಡ್ತಿದ್ದೀನಿ ಅಂತ ಅಷ್ಟೇ ಇವಳು ಕೋಪ. ವೀಡಿಯೋ ಇಲ್ಲ ಅಂದರೆ ಎರಡು ಬಿಟ್ಟು ಮೂಲೆ ಕೊಂಡ್ರಿಸಿರುವೆ.
ಭ್ರಮೆ.
ಯಾಕೆ ಯಾವತ್ತು ನೀನು
ಯಾಕೆ ಕೊಡ್ಸ್ಕೋಬೇಕು ನಾನು? ನಾನೇನು ತಪ್ಪು ಮಾಡಿದ್ದೀನಾ?
ಇವಾಗ ಮಾಡಿರೋದೇನು
ನೀನು ಹೇಳ್ತಿರೋದಕ್ಕೆ ನಾನು ಹಂಗಂದೆ ಲವ್ವರು ಅಂತ, ಇಲ್ಲಾಂದ್ರೆ ಹೇಳ್ತಿರ್ಲಿಲ್ಲ. ನಂಗೆ ಸುಮ್ಮನೆ ಕೋಪ ಬರ್ಸ್ಬೇಡ.
ಇದು? ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ನಿನಗೆ ಪಾವು ಅಯ್ಯೋ
ಅನ್ಕೊಳ್ಳಿ ಬಿಡು, ಏನಾರು ಅನ್ಕೊಳ್ಳಿ, ಕೇಳಿ ಅವ್ರು ನನ್ನ ಅವಾಗ ಹೇಳ್ತೀನಿ
ಏನಂತ
ಏನಂತ ಕೇಳ್ತಾರ.
ನೋಡು, ಯಾಕೆ ನಂಗೆ ಆಡ್ತಾ ಇದೆಯಾ ಇವರಪ್ಪ?
ನೀವು ಆಡ್ತಿರೋದಕ್ಕೆ ಯಾವತ್ತು ಆಡ್ತಿದ್ದು ಗೈಸ್, ಇಷ್ಟೊಂದು ಓವರಾಗಿ ಆಡ್ತಿದ್ದಿಲ್ಲ ಇವರು.
ಹ್ಞೂ,
ನಂಗೆ ನೋಡಿ ನಗು ಬತ್ತೈತಿದ್, ಯಾಕೆ ಇಷ್ಟೊಂದು ರೊಚ್ಚಿಗೆ ಎದ್ದಿದ್ದೀರ ಅಂತ. ಈ ಮದ್ವೆ ಆಗಿ 5 ವರ್ಷ ಆದ್ರೂ ಬಂದು ಡೌಟಲ್ಲಿ ಕೇಳೋದು ಲವರ್ ಅಲ್ವಾ ಅಂತ.
ನೀನು ನನಗೆ ಅವಾಗ ಅವಾಗ ರೇಗಿಸ್ತಾ ಇರ್ತೀಯಲ್ಲ, ನಾನು ಸುಮ್ಮನೆ ರೇಗ್ಸೋಣ ಅಂತ ಬಂದಿದ್ದಷ್ಟೇ. ನೀನು ಅದನ್ನೇ ಸೀರಿಯಸ್ ಆಗಿ ತಗೊಳ್ಳೋದು ತಪ್ಪು ತಾನೆ.
ಅಲ್ಲ, ಹೆಸರು ಚೇಂಜ್ ಮಾಡಿದ್ದು ಏನಪ್ಪ ತಪ್ಪು ಬಿಡ್ತು? ಅದು ಹೆಸರು ಚೇಂಜ್ ಮಾಡಿ ಗೈಸ್, ಪಕ್ಕಕ್ಕೊಂದು ಎಸ್ ಅಂತ ಹಾಕಿದ್ದೀನಿ ಅಷ್ಟೇನೆಯ.
ಹ್ಞೂ ಅದೇ ಯಾಕೆ ಹಾಕಬೇಕಾಯ್ತು?
ಅದನ್ನೇ ದೊಡ್ಡ ರಂಪ ಮಾಡಿ ಈ ಥರ ದೊಡ್ಡ
ನನಗೆ ಕೇಳಬೇಕಿತ್ತು. ನಾನು ಫಸ್ಟ್ ನನ್ನ ಹೆಸ್ರು ಹಾಕೋಬೇಕಾಯ್ತು, ವಿಜಯ್ ಅಂತವ, ವಿ ಅಂತ ಹಾಕೋಬೇಕಾಯ್ತು ಬೇಕಿದ್ರೆ.
ಇಲ್ವಾ ಪಕ್ಕದಲ್ಲಿ ವಿಜಯ್ ಅಂತ, ಅದೇನ್ ವಿ ಅಂತ ಮೆದಿದೆ ಫಸ್ಟೇನೆ.
ಎಸ್ ಅಂತ ಯಾಕೆ ಹಾಕೊಂಡೆ? ಫಸ್ಟ್ ಯಾರ್ದು ಹಾಕತಿ ಅದು ಇಂಪಾರ್ಟೆಂಟು.
ಸುಮ್ಮನೆ ಇರು.
ಸರಿ ಆಯಿತು, ಮುಂಚೆ ಯಾರನ್ನ ಲವ್ ಮಾಡ್ತಿದ್ದೆ ಹೇಳು, ನನಗೆ ಗೊತ್ತಾಗ್ಬೇಕಲ್ವಾ ಅದೇ ಹೆಸರು.
ಹ್ಞೂ, ಬೇಕಾದಷ್ಟು ನಾನು ಲವ್ ಮಾಡಿದ್ದೀನಿ, ಓಕೆನಾ? ಹೆಸ್ರೆಲ್ಲ ಹೇಳಾಗಿಲ್ಲ. ಅವರೆಲ್ಲ ಲಾಗ್ ನೋಡ್ತಿದ್ರೆ ನಮ್ದ ಈ ಲಾಗ್ ಅಪ್ಲೋಡ್ ಮಾಡಿದ್ರೆ ನೀನು ಆಮೇಲೆ ಅವ್ರಿಗೆ ಮದುವೆ ಆಗಿರುತ್ತೆ, ಅವಾಗ ಅವ್ರಿಗೂ ಮನೇಲಿ ಇದೇ ಥರ ಜಗಳ ಆಡಿದ್ರೆ ಆಮೇಲೆ ಅವರು ಅಲ್ವಾ?
ಒಟ್ಟಿನಲ್ಲಿ ಲವ್ ಮಾಡಿದ್ದೆ ಮದುವೆ ಮುಂಚೆ
ಹ್ಞೂ, ನೀನು ಲವ್ ಮಾಡಿಲ್ವಾ?
ಅಲ್ಲ? ನಿಮ್ಮ ಅಪ್ಪ ಅಮ್ಮ ಇದು ವಿಡಿಯೋ ನೋಡ್ತಾ ಇರ್ತಾನೆ, ನಿಮ್ಮಮ್ಮ ನೋಡುತ್ತೆ ತಾನೆ?
ನೋಡ್ಲಿ ಬಿಡು, ಯಾರು ಲವ್ ಮಾಡಿರಲ್ಲ?
ನೋಡಿ ನಿಮ್ಮ ಮಗಳು ಎಷ್ಟು ಒಳ್ಳೆಯವಳು, ಎಷ್ಟು ಒಳ್ಳೆಯವಳು ಅಂದ್ಕೊಂಡಿದ್ದೀರಾ ನೋಡಿ. ಲವ್ ಮಾಡಿದ್ದೀನಿ, ಏನು ಮಾಡ್ತೀಯಾ, ಏನು ಕಿತ್ಕೋತೀಯ ಅಂದೆಲ್ಲ ಮಾತಾಡ್ತಾ ಇದ್ದಾಳೆ.
ನೋಡಿ ಗೈಸ್, ನಾನು ಏನೂ ಹತ್ರ ಮಾತಾಡಿಲ್ಲ. ಇವರು ಮಧ್ಯ ಮಧ್ಯದಲ್ಲಿ ಅದೇನೇನೋ ಸೇರಿಸ್ಕೊಂಡು ಮಾತಾಡ್ತಿದ್ದಾರೆ. ನಾನಂತೂ ಗೈಸ್ ಇವಾಗ ಯಾರು ಲವ್ ಮಾಡಲಿಲ್ಲ, ಯಾರು ಹಂಗೆ ಇರ್ತಾರ? ಮಾಡಿರ್ತಾರೆ ಕಾಲೇಜ್ ಇದರಲ್ಲಿ.
ಹ್ಞೂ ಹಂಗಂತ ನೀನು ಮಾಡಿದ್ಯಾ?
ಹ್ಞೂ, ನೀನು ಮಾಡಿಲ್ವಾ? ನೀನು ತಪ್ಪು ಮಾಡಿಲ್ಲ ಅಂದ್ರೆ ನಾನು ತಪ್ಪು ಮಾಡಿರ್ತೀನಿ, ನೀನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ.
ಮಾಡಿಲ್ಲ ನಾನು. ನಿನಗೇನು ಸಾಕ್ಷಿ ಆಯ್ತಾ? ಪ್ರೂಫ್ ತೋರಿಸು.
ಅದೆಲ್ಲ ಯಾಕೆ ನಿಮಗೆ?
ಹ್ಞೂ, ಸುಮ್ಮ ಸುಮ್ಮನೆ ಯಾರೋ ಹೇಳಿದ್ದು ಕೇಳ್ಕೊಂಬಿಟ್ಟು
ಇಲ್ಲ ಇಲ್ಲ ಅನ್ಕೊಂಡೇ ಇರು, ಇಲ್ಲ ಅನ್ಕೊಂಡೆ ಬಿಡು.
ಇವಾಗ ಯಾರೋ ಹೇಳ್ತಾರೆ ಗೈಸ್ ರೋಡಲ್ಲಿ ಹೋಗೋರು, ಅದನ್ನೆಲ್ಲ ನಂಬೋಕ್ಕಾಗುತ್ತಾ?
ಆಯ್ತು, ಇಲ್ಲ ಅನ್ಕೊಂಡೇ ಇರಿ. ಇವಾಗ ಯಾಕೆ ಚೇಂಜ್ ಮಾಡಿದೆ ಅಂತ ಕೇಳೋಕ್ಕೆ ಬರಬೇಡಿ.
ಫಸ್ಟ್ ನನ್ನ ಹೆಸ್ರು ನನ್ನ ಕೇಳ್ದಲ್ಲೇ ಯಾಕೆ ಚೇಂಜ್ ಮಾಡೋದು ಅದೇ ಹೇಳು. ನನ್ನ ಚಾನಲ್ಲು
ಹೆಸ್ರು ಯಾರ್ದಿತ್ತು? ನಾನು ವಿಡಿಯೋನೇ ಮಾಡಲ್ಲ ಇನ್ಮೇಲೆ, ಓಕೆನಾ?
ಬೇಡ, ನೀನು ಮಾಡು ಅಂತ ಯಾವಾಗ ಇಟ್ಕೊಂಡಿರೋದು.
ಆಯ್ತು ಬಿಡು, ಮಾಡಲ್ಲ.
ಏ ಹೋಗೆ, ಬೇಕಾಗಿಲ್ಲ ನೀನು.
ನನ್ನಿಂದನೇ ಅದು ವಿಡಿಯೋಸ್ಗಳೆಲ್ಲ ಓಡ್ತಿದ್ದು, ಎಲ್ಲಾರು ಸಬ್ಸ್ಕ್ರೈಬರ್ ನನ್ನಿಂದ ನೋಡ್ತಿದ್ರು.
ಏ ಹ್ಞೂ, ನೀನು ಮಾಡಿಲ್ಲ ಅಂದ್ರೆ ನೋಡುತ್ತೆ ಹೋಗೋದು.
ಆಯ್ತು, ಮಾಡ್ಕೊಳ್ಳಿ.
ಹ್ಞೂ, ಇವಳು ಇರೋದಕ್ಕೇ ವೀಡಿಯೋ ಓಡುತ್ತಂತೆ.
ಆಯ್ತು ಬಿಡಪ್ಪ,
ಹ್ಞೂ,
ನಾನು ನೋಡ್ತೀನಿ ಅದೆಷ್ಟು ಜನ ನೋಡ್ತಾರೆ ನಿನ್ನ ವಿಡಿಯೋಸ್ ಅಂತ.
ಇವಾಗ ನೋಡ್ತಾ ಇರೋಕ್ಕಿಂತ ಡಬಲ್ ನೋಡಿಸ್ತೀನಿ ನಾನು ಆಮೇಲೆ.
ಆಯ್ತು ಆಯ್ತಾಯ್ತು, ನೋಡೋಣ ನೋಡೋಣ.
ನನ್ನ ಹತ್ರ ನೀನು ಕಿರಿಕ್ ಮಾಡಬೇಡ ನೀನು. ಏನು ನೋಡ್ತೀಯಾ?
ಅದೇ ವಿಡಿಯೋಗಳು ನೋಡ್ತಾರಲ್ಲ ನಿಮ್ಮ ಸಬ್ಸ್ಕ್ರೈಬರ್.
ಇದನ್ನು ಚಾಲೆಂಜಾಗಿ ತಗೊಂಬಿಟ್ಟು ಡಬ್ಬಲ್ ವೀಡಿಯೋ ಹಾಕಿಲ್ಲ ಅಂದರೆ ದಿನಕ್ಕೆ 3-4
ಸುಮ್ಮನೆ ಇದ್ರೆ ಸರಿ, ಇವಾಗ ನನ್ಗೆ ಹೇಳ್ತಾನೆ ಇರ್ಬೇಡ, ಹಂಗೆ ಕಿರಿಕ್ ಮಾಡ್ತಾನೆ ಇರ್ಬೇಡ.
ಬಿಡು. ಅದೇನು ಮೊಬೈಲ್ ನೋಡ್ತೀಯ ಯಾವಾಗ್ಲೂ?
ನನ್ನ ಇಷ್ಟ ಅದು, ನನ್ನ ಮೊಬೈಲು. ನೀನ್ ನೋಡಲ್ವಾ?
ಯಾರು ಕೊಡಿಸಿದ್ದು? ಯಾರು ಕೊಡಿಸಿದ್ದು?
ಕೊಡ್ಸಿದ್ ಯಾರಾದ್ರೇನು, ನಾನು ದುಡ್ದಿದ್ದೀನಪ್ಪ ಯೂಟ್ಯೂಬಲ್ಲಿ.
ಪ್ರತಿಯೊಂದು ನಾನು ಎಲ್ಲಿ ತೋರಿಸು? ಏನು ಮಾತಾಡ್ಬಿಟ್ರೆ ದುಡ್ದಂಗೆ ಲೆಕ್ಕನಾ?
ಆಯ್ತು ಬಿಡಪ್ಪ,
ಏನು ಬಿಡ್ತಾರೆ? ಏನು ಇಟ್ಕೊಂಡಿದ್ದೀನಿ?
ನಂಗೆ ಸುಮ್ಮನೆ ಕೋಪ ಬಳಸ್ಬೇಡ.
ಬರ್ಸ್ಕೊಳ್ಳಿ ಕೋಪನ, ನಾನು ಯಾಕೆ ಬಿಡೋಣ?
ಸುಮ್ ಸುಮ್ಮನೆ ಒಂದೇ ಒಂದು ವಿಚಾರಕ್ಕೋಸ್ಕರ ತೆಗಿತಾ ಇದೆಯಲ್ಲ ಜಗಳನ.
ಫಸ್ಟ್ ಆಫ್ ಆಲ್ ನನ್ನ ಹೆಸ್ರು ಪಕ್ಕದಲ್ಲೇ ಎಸ್ ಅಂತ ಯಾಕೆ ಹಾಕ್ದೆ?
ಆಯ್ತು, ಸಾರಿ ಬಿಡು, ಆಯ್ತು ಬಿಡು, ಇನ್ನೊಂದ್ಸಲಿ ಚೇಂಜ್ ಮಾಡಲ್ಲ,
ಇವಾಗ ಮಾಡಿರೋದು
ಬಿಟ್ಟಾಕ.
ಚೇಂಜ್ ಮಾಡು ಫಸ್ಟ್. ಇವಾಗ ಈಗ ನನ್ನ ಕಣ್ಣು ಮುಂದೆ ಚೇಂಜ್ ಮಾಡು.
ಅವನು ನಾನು ಚೇಂಜ್ ಮಾಡಲ್ಲ ಇವಾಗ, ಅದೇ ಇರಲಿ, ನನ್ನ ಇಷ್ಟ ಅದು, ನನ್ನ ಲವ್ವರ್ ಹೆಸರು, ಓಕೆನಾ?
ಏಕೆ ಅದು? ಯಾಕೆ?
ನಡಿ.
ಯಾಕೆ ದೂರ ಹೋಗ್ತಿದ್ದೀ? ಬಾ ಹತ್ರಕ್ಕೆ. ಅಷ್ಟು ಭಯ ಇರೋಳು ಯಾಕೆ ಹೇಳ್ಬೇಕು?
ಸುಮ್ಮನೆ ಹೋದ್ರೆ ಸರಿ. ಇವಾಗ ನನ್ಗೆ ಈಗ ಸುಮ್ಮನೆ ಕೋಪ ಬರ್ತಿದ್ಯಾ? ನಾನು ಸುಮ್ಮನೆ ತಿಂದಾನೆ
ನೀನು ಬರ್ಸ್ಕೊಳ್ಳಿ ಅಂತಲೇ ನಾನು ಬರ್ಸ್ತಾ ಇರೋದು. ಬರ್ಸ್ಕೊ ಕೋಪನ.
ಸುಮ್ಮನೆ ಇದ್ರೆ ಒಂದೇ ಒಂದು ಎಸ್ ಅಂತ ಹಾಕಿರೋದಕ್ಕೆ
ಬೈಲ್ ಹತ್ರಕ್ಕೆ ಬೈಲಿ,
ನಾನು ಬರಲ್ಲ.
ಹೊಡೆಯಲ್ಲ ಬಾ.
ಬರಲ್ಲ ನಾನು.
ಗೈಸ್, ಒಂದೇ ಒಂದು ಸಲ ಹಿಂಗೆ ಯಾವುದೋ ಒಂದು ಹುಡುಗಿಗೆ ಜಸ್ಟ್ ಮೆಸೇಜ್ ಹಾಕಿದಷ್ಟೇ, ಮೂಲೆಗೆ ಹಾಕೊಂಡು ಹೊಡೆದಿದ್ಲು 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 ಗೈಸ್. ಇವಳು ತಪ್ಪು ಮಾಡಿ ಸಿಕ್ಕಾಕೊಂಡ್ಮೇಲೆ ನಾನು ಹೊಡಿಬೇಕಾ ಬೇಡ?
ನಾನು ಏನು ತಪ್ಪು ಮಾಡಿಲ್ಲ ಗೈಸ್, ಏನಂದ್ರೆ ಏನು ತಪ್ಪು ಮಾಡಿಲ್ಲ. ಒಂದೇ ಒಂದು ಎಸ್ ಅಂತ ಹಾಕಿದ್ದೀನಿ ಅಷ್ಟೇ.
ಹಾಂ
ಅದಕ್ಕೆ ಇವರು ಗೊತ್ತು ನಂಗೆ ನೀನ್ ಲವರ್ ಅಲ್ವಾ ಅನ್ಕೊಂಡ್ ಬಂದ್ರು.
ಹ್ಞೂ
ಅದು ಇವ್ರು ತಪ್ಪು ತಾನೇ ಗೈಸ್. ಎಷ್ಟು ಖುಷಿಯಾಗಿರೋದನ್ನೆಲ್ಲ ಹಾಳು ಮಾಡ್ಬಿಡ್ತಾರೆ ಒಂದೇ ಸಲ ಬಂದ್ಬಿಟ್ಟು. ಯಾವಾಗ ನಾನು ಬಿಡಪ್ಪ ಇವ್ರಿಗೆ ಪ್ರೀತಿ ತೋರ್ಸಲಲ್ಲೇ ಬರೀ ಫೋನೇ ಇಟ್ಕೊಂಡಿದ್ರೆ ಬಿಡಪ್ಪ ನಾನು ತಪ್ಪದಾರಿಗೆ ಹೋಯ್ತಿದ್ದೀನಿ ಅಂತ ಇದು ನಾನು ಏನೂ ಆ ಥರ ಮಾಡ್ಲಲ್ಲೇ ಈ ಥರ ಆಡ್ತಾರೆ ಇವರು.
ಹ್ಞೂ
This is too much.
ಬೈಲಿ, ಅವತ್ತೊಂದಿನ ನೆನಪಾಯ್ತಾ ನಿನಗೆ? ಒಳಗಡೆ ರೂಮಲ್ಲಿ ಆ ಮೂಲೆಯಲ್ಲಿ ಕುಂಡ್ರಿಸ್ಕೊಂಡು ಒಂದೇ ಒಂದು ಜಸ್ಟ್
ನಾನು ಹಂಗೆ ತಪ್ಪು ಮಾಡಿದ್ರೆ ತೋರ್ಸಪ್ಪ, ನಾನು ಬೇರೆ ಹುಡುಗನ ಜೊತೆ ಮೆಸೇಜ್ ಮಾಡಿದ್ರೆ ತೋರ್ಸು ನೀನು, ಆಮೇಲೆ ಮಾತಾಡು.
ಇವಾಗ ಎಸ್ ಅಂತ ಹಾಕಿದ್ಯಲ್ಲ,
ನೀನ್ ಮೆಸೇಜ್ ಮಾಡಿ ನನ್ನ ಕಣ್ಣಲ್ಲಿ ಫುಲ್ಲು ಎಲ್ಲ ನೋಡಿದ್ದೆ.
ಏನು ತಪ್ಪಾಗಿ ಮಾಡಿದ್ನ ಅದರಲ್ಲಿ?
ತಪ್ಪಾಗಿ ಮಾಡಿದ್ರೆ ಏನಾರ ಮಾಡು, ಅದು ಲವ್ವರ್ ಆಗ್ಲಿ ಯಾರಾರ ಆಗ್ಲಿ, ಒಟ್ನಲ್ಲಿ ಮೆಸೇಜ್ ಹಾಕಿದ್ರಲ್ವಾ ಫ್ರೆಂಡ್ಸ್ ಅಲ್ಲ, ನಾನು ಡೀಟೇಲ್ ಆಗಿ ಹೇಳ್ಬಿಡ್ಬೇಕಾಗುತ್ತೆ ಇವಾಗ.
ಹಾಂ ಹಾಂ, ಜಸ್ಟ್ ಫ್ರೆಂಡ್ಸ್ ಅಪ್ಪ ಅದು. ಹೇಳು ಡೇಟ್ ನೋಡೋಣ.
ಏನು ಗೊತ್ತಾ ಗೈಸ್, ನಾನು ಮೊಬೈಲ್ ತೆಗ್ದು ಯಾವಾಗಲೂ ನೋಡ್ತಿದ್ದೆ, ಫಸ್ಟಿಂದಾನು ನೋಡ್ತಿದ್ದೆ. ಇವ್ರದ್ದು ಹಳೆ ಫ್ರೆಂಡ್ ಅವರು, ಫ್ರೆಂಡದ ಮಾಜಿ ಡವ್ ಬಗ್ಗೆ ಯಾಕಪ್ಪ ಕೇಳಬೇಕಾಯ್ತು? ಅದನ್ನ ಯಾಕೆ ಅಯ್ಯೋ ಸುಮ್ಮನೆ ನನ್ನ ಹೆಂಡತಿ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ ಅಂತ ಯಾಕೆ ಹೇಳ್ಬೇಕಾಯ್ತು? ಅವ್ರ ಫ್ರೆಂಡ್ ಜೊತೆ, ಅದು ಹುಡುಗಿ ಫ್ರೆಂಡ್ ಜೊತೆ, ಹುಡುಗಿ ಫ್ರೆಂಡ್ ಬಿಡು ಹೋಗ್ಲಿ, ಅದನ್ನ ಮಾಜಿ ಡವ್ ಬಗ್ಗೆ ಎಲ್ಲ ನಿನ್ನ ಹೆಂಡತಿ ಗೊತ್ತಾ ಅಂತ ಅವ್ರು ಕೇಳಿರೋದು. ಆಮೇಲೆ ಇವರು ನನ್ನ ಹೆಂಡತಿ ಗೊತ್ತಿಲ್ಲ ಅಂತ ಹೇಳೋದು, ಅದೆಲ್ಲ ಯಾಕೆ ಬೇಕಾಗಿತ್ತು?
ನನ್ನಂಥ ದಡ್ಡನ ಮಗ ಯಾರೂ ಇಲ್ಲ. ನಾನು ಇವಳಿಗೆ ಉಗಿಯಕ್ಕೆ ಬಂದ್ಬಿಟ್ಟು ನಾನೇ ಇವಳ ಹತ್ರ ಕ್ವಶನ್ ಕೇಳಿಸ್ಕೊತಾ ಇದ್ದೀನಲ್ಲ.
ಅದಕ್ಕೆ ನಾನು ಅದಕ್ಕೆ ಏನು ಮಾಡಿದೆ ನಾನು ಅಂದರೆ ಇಟ್ಕೊಂಡು ಹೊಡೆದೆ.
ಹ್ಞೂ,
ಇನ್ನೊಂದ್ಸಲಿ ಅವ್ರಿಗೆ ಮೆಸೇಜ್ ಮಾಡ್ತೀಯಾ, ಇನ್ನೊಂದ್ಸಲಿ ಅವರಿಗೆ ಏನಾರು ಮಾಡ್ತೀಯಾ?
ಅಲ್ಲ, ಧೈರ್ಯವಾಗಿ ಹೆಂಗೆ ಹೇಳ್ತಾವಳು, ಹಿಡ್ಕೊಂಡು ಹೊಡೆದೆ
ಹ್ಞೂ ಗೈಸ್, ಯಾಕೆ ಹೊಡಿಬಾರ್ದು? ಅವ್ರು ನಮಗೆ ಹೊಡಿಯಲ್ಲ ನಾವು ತಪ್ಪು ಮಾಡಿದಾಗ. ಅಂದರೆ ಹೊಡೆದಿದ್ದು ಅಂದರೆ ತಮ್ಮ ತಮಾಷೆಗೆ ಗೈಸ್, ತುಂಬ ಸೀರಿಯಸ್ ಆಗಿ ಜೋರು ಜೋರಾಗಲ್ಲ, ತಮಾಷೆಗೆ ಜಗಳ ಆಡ್ತೀವಲ್ಲ ಹಂಗೆ. ಆ ಥರ ಜೋರಾಗೆಲ್ಲ ಹೊಡೆದ್ರೆ ಏನೇನಿಲ್ಲ.
ಹೊಡೆದ ಆಚೆ ಆಗ್ತಾನ,
ಆದ್ರೂ ನನಗೆ ಕ್ವಶನ್ ಕೇಳಿದ್ದು ತುಂಬ ಬೇಜಾರಾಯ್ತು ಗೈಸ್. ನಾನು ಏನು ತಪ್ಪೇ ಮಾಡಿಲ್ಲ, ಅದೊಂದು ಎಸ್ ಅಂತ ಚೇಂಜ್ ಮಾಡಿದ್ದೀನಿ ಅಷ್ಟೇನೆಯ. ಅದಕ್ಕೆ ಗೊತ್ತೇ ನಿಮ್ಮ ಬಾಯ್ ಫ್ರೆಂಡು ಅದಕ್ಕೆ ಏನು ಇವಾಗ, ಏನು ಇವಾಗ? ಹ್ಞೂ ನನ್ನ ಬಾಯ್ ಫ್ರೆಂಡೆ, ಏನು ಇವಾಗ ಹೇಳು, ಹಾಕು ನೋಡೋಣ.
ಹೊಡೆದ ಆಚೆ ಹಾಕ್ಬಿಡ್ತೀನಿ. ಬಟ್ ಇವಳಿಗೆ ಬರೋವಷ್ಟು ಕೋಪ ನನಗೆ ಬರಲ್ಲ ಗೈಸ್. ಅದರಿಂದ ನಾನು ಇಷ್ಟು ತಾಳ್ಮೆಯಿಂದ ಕೇಳ್ತಾ ಇದ್ದೀನಿ, ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ನನಗೆ ಇವಳ ಥರ ಬರೋ ಕೋಪ ಆಗಿದ್ರೆ ಇಷ್ಟೊತ್ತಿಗೆ ಹೊಡೆದು ಆಚೆ ಬೀಸಾಕ್ಬಿಡ್ತಿದ್ದೆ.
ನನಗೆ ಗೊತ್ತು ಬಿಡು, ನಿನ್ನ ಡವ್ ಹೆಸ್ರಲ್ಲ ಅದು ಅಂತ. ನೀನು ಸುಮ್ಮನೆ ನನ್ನನ್ನು ಬಕ್ರ ಮಾಡ್ತಾಯಿದ್ದೀಯ ಅಂತ.
ಇಲ್ಲ, ನನ್ನ ಡವ್ ಹೆಸ್ರೇ ಅದು, ನನ್ನ ಡವ್ ಹೆಸ್ರೇ ಗೈಸ್. ಇವ್ರು ನೋಡಿ, ಇವ್ರೇ ಡಿಸೈಡ್ ಮಾಡ್ಕೊಡ್ತಾರೆ ಗೈಸ್.
ನೋಡಿ ಗೈಸ್, ಅದು ಸುದೀಪ್ ಅವ್ರ ಹೆಸರು,
ಇಲ್ಲ, ನನ್ನ ಡವ್ ಹೆಸ್ರೇ ಅದು. ಇಲ್ಲ, ಹೋಗು ಹೋಗು ಹೋಗು, ನನ್ನ ಡವ್ ಹೆಸ್ರೇ ಅದು.
ಸುದೀಪ್ ಸರ್ ಹೆಸರು ಅದು, ನನಗೆ ಗೊತ್ತು.
ಇಲ್ಲ, ಡವ್ ಹೆಸ್ರು, ಹೋಗು ಹೋಗು ಸುಮ್ಮನೆ ಹೋಗು.
ನಿನಗೆ ಸುದೀಪ್ ಡವ್ವಾ?
ಹ್ಞೂ, ಹೋಗು ಹೋಗು ಸುಮ್ಮನೆ.
ಹಾಂ ಅಲ್ಲ, ಅವ್ರ ಮನೆ ಗೇಟ್ ಕೈ ಹಾಕು ನೀನು ಲಾಯಕ್ಕಿಲ್ಲ, ನೀನು ಸುದೀಪ್ ಲವ್ ಮಾಡ್ತೀಯ.
ಕೋಪ ಬರ್ಸ್ಬೇಡ ಅಲ್ಲಿ, ಓವರ್ ಆಡ್ಕೊಂಡು
ಅವ್ರ ಮನೆ ಗೇಟ್ ಕೈ ಹಾಕೋ ಅಂದಾಯಕ್ ನೀನು.
ಹೋಗು. ಬರ್ಬೇಡ ಬರ್ಬೇಡ, ಹೋಗು ಹೋಗು ಸುಮ್ಮನೆ.
ನಮ್ಮನೆ ಇದು, ನಾನು ಕೊಟ್ಟಿದ್ದೀನಿ ಅಡ್ವಾನ್ಸ್ ಈ ಮನೆಗೆ, ನಾನು ಬಾಡಿಗೆ ಕಟ್ಟೋದು. ಕುಚ್ಚಿ ಸುಮ್ಮನೆ ಮಾತಾಡ್ತೀನಿ, ಏನು ಮಾಡ್ತೀಯ?
ಮಾತಾಡ್ಸ್ಬೇಡ ಅಷ್ಟೇ. ಸುಮ್ಮನೆ ಹೋಗು, ನಂಗೆ ಬರ್ಬೇಡ,
ಎಲ್ಲಿಗೆ ಹೋಗೋಣ?
ನನ್ನ ಹತ್ರ ಬರ್ಬೇಡ, ನಾನು ರೂಮ್ಗೆ ಹೋಗ್ತೀನಿ ಇವಾಗ.
ಹೋಗು, ಅಲ್ಗೂ ಬರ್ತೀನಿ. ನೀ ಎಲ್ಲಿ ಹೋಗ್ತೀಯ ಅಲ್ಲೂ ಬರ್ತೀನಿ.
ಇರಿಟೇಟ್ ಮಾಡಬೇಡ, ಬಂದು ಬಂದು ನಂಗೆ ಅಲ್ಲಿ.
ಏಕೆ ಇರಿಟೇಟ್ ಮಾಡೋರು ಏನಾಗುತ್ತೆ ನಿನಗೆ? ಕೋಪ ತಾನೇ ಬರುತ್ತೆ, ಬರಲಿ ಬಿಡು. ನೀನೇನು ಯಾವಾಗಲೂ ಕೋಪ ಮಾಡ್ಕೊಳ್ಳಲ್ವಾ? ಯಾವಾಗಲೂ ನನ್ನ ಜೊತೆ ಜಗಳಾಡಲ್ವಾ?
ಆಯ್ತು, ಸುಮ್ಮನೆ ಹೋಗಿ ಇವಾಗ.
ಎಲ್ಲಿಗೂ ಹೋಗೋಣ? ಎಲ್ಲಿಗೂ ಹೋಗು ಅಂದೀಯಾ? ಯಾಕೆ, ಏನಾಗೈತೆ ನಿನಗೆ?
ನಾನೇ ಹೋಗ್ತೀನಿ ಬಿಡು, ಸುಮ್ಮನೆ ಕೋಪ ಬರ್ಬೇಡ.
ಕೂತ್ಕೋ.
ಹ್ಞೂ, ನಾನು ಹೋಯ್ತೀನಿ, ನಾನು ಹೊರಗಡೆಗೆ, ನೀನು ಇಲ್ಲೇ ಇರು, ವಿಡಿಯೋದಲ್ಲಿ ಮಾತಾಡ್ಕೊಂಡಿರು,
ಎಲ್ಲಿಗೆ ಹೋಯ್ತೀಯಾ? ನಾನೇ ಯಾಕೆ ಬಿಡೋಣ, ನೀನು ಎಲ್ಲೋದ್ರೂ ಬಿಡಲ್ಲ.
ನಾನು ಕ್ರಿಕೆಟ್ ನೋಡ್ಕೊಂಡಿರು, ಹೋಗ್ಲಿ.
ಕ್ರಿಕೆಟ್ ನೋಡಲ್ಲ, ನಿನ್ನೆ ನೋಡ್ತೀನಿ ನಾನು.
ನನ್ನ ಯಾಕೆ ನೋಡ್ತೀರಾ?
ನಾನು ಹೆಂಡ್ತಿ.
ಇಷ್ಟೊತ್ತು ಗಂಟ ಯಾರೋ ಲವರ್ ಅವ್ರೆ ಹಂಗೆ ಹಂಗೆ ಅಂತ ಎಲ್ಲ ಉದ್ದಾಯ್ತು ವಿಡಿಯೋದಲ್ಲೆಲ್ಲ.
ಏನಿಲ್ಲ, ನಂಗೆ ಗೊತ್ತು ಸುದೀಪ್ ಸರ್ ಇಲ್ಲಿ ಕೈಯಲ್ಲೇ ಹಾಕ್ಸ್ಕೊಂಡಿದ್ಯಲ್ಲ ಎಸ್ ಅಂತ.
ಇದು ಇವಾಗ ಯಾರು ನೋಡಲ್ಲ ಅಲ್ವಾ?
ನೋಡಲ್ಲ, ನೋಡಿದ್ರೆ ಈಗ ಕಂಟಿನ್ಯೂ ಆಗಿ ಬರುತ್ತಲ್ವಾ ಸುದೀಪ್ ಅಂತ. ಓ ಹೌದಾ, ಲವ್ವರ್ ಅಲ್ಲ ಅಂತ ಅವಾಗ ಗೊತ್ತಾಗುತ್ತೆ. ನೋಡಿ ಗೈಸ್,
ಆಯ್ತು, ಇವಾಗ ಸುಮ್ಮನೆ ಹೋಗಿ. ನಾನು ಹೇಳ್ತಾ ಇಲ್ವಾ, ನಾನು ಒಪ್ಕೋತಾ ಇದ್ದೀನಿ ನನ್ನ ಲವರು ಅಂತ. ಯಾಕೆ ನೀನು ಡಿಸೈಡ್ ಮಾಡ್ಕೋತೀನಿ? ಯಾಕೆ ಕೆಪ್ಪಲ ಕೊಡು, ನಾನು ಕೊಟ್ಟು ಬಿಡ್ತೀನಿ.
ಕೊಡು. ಹ್ಞೂ
ನಂಗೆ ಕೋಪ ಬರಿಸ್ಬೇಡ. ನೀನು ವಿಡಿಯೋದಲ್ಲೆಲ್ಲ ನನ್ನ ಈ ಥರ ತೋರಿಸ್ಬೇಡ ಮುದ್ದು, ಪ್ಲೀಸ್.
ಒಡಿಯೇ. ನನಗೆ ಇದೇ ಥರ ನೀನು ಕೇಳಿದಾಗ ನನಗೆ ಹೆಂಗಾಗುತ್ತೆ ಹೇಳು?
ನೀನ್ ತಪ್ಪು ಮಾಡಕ್ಕೆ ನಾನು ಕೇಳಿದ್ದು ಮುದ್ದು, ಹಂಗೆ ಸುಮ್ಮನೆ ಇರ್ಬೇಡ.
ಅಲ್ಲ, ಮದುವೆಯಾಗ 5 ವರ್ಷ ಇರೋ, ಮದುವೆಯಾಗಿ ಒಂದು ನಿಮಿಷ ಇರೋ,
ಇದು ಆಗಿ 2 ವರ್ಷ ಆಯ್ತು ಗೈಸ್. ಇದಾಗಿ 2 ವರ್ಷ ಆದ್ಮೇಲೆ ಇವಾಗ ತೆಗ್ದವ್ರೆ. ನೀನ್ ನನಗೆ ಕೇಳಿದೆ, ನೀನ್ ನಂಗೆ ಕೇಳಿದೆ ಅಂತ.
ಯಾವ ಥರ ಒಂದಿನ ಕೇಳಬೇಕಲ್ಲ ನಾನು ನಿನ್ನ, ಮತ್ತೆ ವಾಪಸ್ ಕೊಡಲೇಬೇಕಲ್ವಾ?
ಹ್ಞೂ, ಹಂಗ ಅನ್ಬಿಟ್ಟು ಈಗ ಬರೀ ಎಸ್ ಅಂತ ಹಾಕಿರುತ್ತೆ. ಯಾರ್ಗಾರ ಮೆಸೇಜ್ ಮಾಡಿದಿನ ತೋರಿಸಿ, ತೆಗ್ದಿ ಫೋನ.
ಅದು ತಪ್ಪತ್ತಾನೆ. ಯಾರಿಗೆ ಗೊತ್ತು, ಡಿಲೀಟ್ ಮಾಡಿರ್ತೀಯಾ? ಹೆಂಗೆ ನಾನು ಹೆಂಗೆ ನಂಬನ?
ಹ್ಞೂ ಆಯ್ತು, ಯಾರಿಗೋ ನನ್ನ ಲವರ್.
ಸುಳ್ಳು ಸುಳ್ಳು ತಾನೇ ಇದು. ಡೌ ಮಾಡಬೇಡ ನೀನು, ಒಳ ಥರ ಎತ್ತು ಕತ್ತ ಮಾತಾಡ್ತಾ ಇಂತಾನೆ ಮಾತಾಡು. ನಾನು ಹೊಡೆದೇ ಇಲ್ಲ ನಾನು. ಅಯ್ಯ ಜೀವ ಬಿದ್ದೋದ. ಅಯ್ಯೋ ಬಕ್ರ ಮಾಡಿದೆ ಗಾಯ್ಸ್.
I hate you so much ಮುದ್ದು.
ಸುಮ್ ಸುಮ್ನೆ ಹೊಡಿತಿದ್ದೆ ನಂಗೆ.
ನೋಡೋರಲ್ಲ ಗೈಸ್, ನಮ್ಮ ನವೀನ ರೇಗ್ಸನ ಅಂತ ಬಂದು ಸ್ವಲ್ಪ ಜಾಸ್ತಿನೇ ರೇಗಿಸ್ಬಿಟ್ಟೆ, ಅಳಿಸ್ಬಿಟ್ಟೆ ಫೈನಲಿ ಅವಳನ್ನ. ಹತ್ಬಿಟ್ಲು.
ಹೋಗು ಹೋಗು ಹೋಗು, ಬೇಡ ನಂಗೆ.
ಅಯ್ಯೋ ಸೀರಿಯಸ್, ಇಷ್ಟೊಂದು ಸೀರಿಯಸ್, ಇಷ್ಟು ಬೇಗ ಕಣ್ಣೀರು ಬರುತ್ತೆ ನಿನಗೆ? ಅಲ್ಲ ಗೈಸ್, ಇವಳ್ದು ಕೋಪ ಇಷ್ಟಿರುತ್ತೆ, ಕಣ್ಣೀರು ಮಾತ್ರ ಒಳಗೆ ಕಣ್ಣಿನ ತುದಿಲೇ ಇರುತ್ತೆ ಗೈಸ್. ಸಾರಿ, ನಾನು ಸುಮ್ಮನೆ ಬಕ್ರ ಮಾಡೋಣ ಅಂತ ಬಂದಿದ್ದು.
ಹೋಗು, ಬೇಡ ನಂಗೆ. ಲವರ್ ಅವರೇ, ನಾನು ಮೆಸೇಜ್ ಮಾಡ್ಕೊಂಡಿದ್ದೀನಿ, ಡಿಲೀಟ್ ಮಾಡಿದ್ದೀನಿ ಬೇರೆ ಅಲ್ವಾ?
ಇಲ್ಲ, ಸಾರಿ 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 ಕೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು.
ಹ್ಞೂ ಹ್ಞೂ ಇಲ್ಲ, ನಾನು ಯಾವ ಸಾರಿನೂ ಇದು ಮಾಡಲ್ಲ.
ಪ್ಲೀಸ್ ಸಾರಿ ಮಧು, ಪ್ಲೀಸ್ ನಾನು ಕ್ಷಮಿಸ್ಬಿಡು, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಅಲ್ವಾ ಗೈಸ್?
ನಾನು ಇದು ಮಾಡಲ್ಲ. ಇಲ್ಲ ಇಲ್ಲ. ಅದಾಗಿ ಗೈಸ್, ಇವ್ರದ್ದಾಗೇನೆ 2 ವರ್ಷ ಆಗೈತೆ. ಆ ಮೂಲೆ ಹಾಕೊಂಡು ಹೊಡೆದ್ಲು ಹಂಗೆ ಹಿಂಗೆ ಅಂತ ಅವಾಗ
ಅದೆಲ್ಲ ತಮಾಷೆ ಗೈಸ್, ಅವಳು ಹೊಡೆದಿಲ್ಲ, ಹೊಡಿಯೋಕ್ಕೆಲ್ಲ ಆಗುತ್ತಾ? ಸುಮ್ಮನೆ ರೇಗಿಸ್ತಾ ಇಲ್ಲ ಅಷ್ಟೇ. ಯಾವ್ದು ಹುಡುಗ ಯಾವ್ದು ಹುಡುಗಿ ಯಾಕೆಲ್ಲ ಯಾವ್ರ ಜೊತೆಲ್ಲ ಯಾಕೆ ಮಾತಾಡ್ತೀಯ, ಯಾಕೆ ಅದೆಲ್ಲ ತಪ್ಪಾಗುತ್ತೆ, ಮುಂದೆ ಯಾವತ್ತಿರೋ ತಪ್ಪಾಗುತ್ತೆ.
ಅಂತ ಕ್ವಶನ್ ಮಾಡಿರ್ತೀನಿ ಅಷ್ಟೇನೆ. ಯಾಕೆ ಹೊಡಿಬೇಕು?
ನೀನು ಯಾರ ಜೊತೆನೂ ಮಾತಾಡಲ್ಲ, ನಾನು ಯಾರ ಜೊತೆನೂ ಮಾತಾಡಲ್ಲ, ಸುಮ್ಮನೆ ನಮ್ಮಿಬ್ಬರು ಡೌಟ್ ಬರೋದು ಬೇಡ.
ಇನ್ನೊಂದೇನು ಗೈಸ್ ಗೊತ್ತಾ?
ಜಸ್ಟ್ ವೀಡಿಯೋಗೋಸ್ಕರ ಮಾಡಿದ್ದು ಗೈಸ್. ನೀವು ಫಸ್ಟೇ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಮ್ಮ ನವೀನ ರೇಗಿಸ್ತೀನಿ ಎಸ್ ಅನ್ನೋ ಅಕ್ಷರ ಇಟ್ಕೊಂಬಿಟ್ಟು ನನಗೆ ಗೊತ್ತೋದು ಯಾರು ಅಂದರೆ ಸುದೀಪ್ ಅಂತಲೇ ಹೇಳ್ಕೊಂಡು ಕರ್ಕೊಂಬಂದು ನಾನು ವೀಡಿಯೋ ಮಾಡಿದ್ದು. ಜಸ್ಟು ನಮ್ಮ ನವಿಗೆ ರೇಗ್ಸೋಕ್ಕೋಸ್ಕರನೇ ಮಾಡಿದ್ದು, ಬೇಜಾರಾಗಬೇಡ, ಸಾರಿ.
ಆದ್ರೂ ಈ ತುಂಬಾ ಬೇಜಾರಾಯ್ತು ನಂಗೆ. ನನಗ್ ಬೇಡ, ನಂಗೆ ಏನಾದ್ರು ಕೊಡ್ಸ್ಬಿಡು.
ಆಯಿತು ಕೊಡಿಸ್ತೀನಿ.
ಇವಾಗ್ಲೇ ಬೇಕು.
ಆಯಿತು ಇವಾಗಲೇ ಕೊಡಿಸ್ತೀನಿ. ಓಕೆ ಗೈಸ್, ಈ ವಿಡಿಯೋ ನೋಡಿದ್ರಲ್ಲ, ನಮ್ಮ ನವೀನ ಜಸ್ಟ್ ರೇಗ್ಸೋದಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಅಫ್ಕೋರ್ಸ್ ಮಾಡ್ತೀನಿ.
ಈ ವಿಡಿಯೋ ಅಪ್ಲೋಡ್ ಮಾಡ್ತೀರಾ?
ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವು ಅಪ್ಪ ಅಮ್ಮ ನೋಡಿದ್ರೆ.
ನೋಡಲಿ ಬಿಡು, ತಮಾಷೆ ಮಾಡಿದಲ್ವ ಗೈಸ್, ಯಾರು ಸೀರಿಯಸ್ ಆಗಿ ತಗೋಬಿಡಿ.